ನಾನೀಗ ಹೇಳ್ತಿದ್ದೀನಿ, 3 ಲೆಸನಿಗೆ ಒಂದು ಮಾಡಿ, 3 ಲೆಸನ್
ತೆಗೆದುಕೊಳ್ತಾ ಇದ್ದೇವೆ. ಈಗಾಗಲೇ ವೃಂದ ಮತ್ತು ನೇಮಕಾತಿ ನಿಯಮಗಳ ಕಡತ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ. ನಾನು ನಾಳೆ ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಒಂದು ವೇಳೆ ನಾವು 12ನೇ ತಾರೀಕಿಗೆ ಒಂದು ಹೋರಾಟದ ರೂಪುರೇಷೆಯನ್ನ ಮುಂದುವರಿಸ್ತಾ ಇದ್ದೇವೆ. ಕಳೆದ ವರ್ಷ ಆಗಸ್ಟ್ 12ಕ್ಕೆ ನಾವು ಹೋರಾಟ ಮಾಡಿದ್ವಿ. ಈ ವರ್ಷ ಅದರ ನೆನಪಿಗಾಗಿ ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದಿಷ್ಟು ನೆನಪು ಮಾಡಿಕೊಡ್ತೇವೆ. ನೀವು 30 ದಿನ ಭರವಸೆ ಕೊಟ್ಟಿದ್ರಿ, 330 ದಿನ ಆದ್ರೂ ಕೂಡ ಇನ್ನೂ ಭರವಸೆ ಈಡೇರಿಲ್ಲ. ಒಂದು ವೇಳೆ ಭರವಸೆ ಈಡೇರದೆ ಹೋದ್ರೆ ನಾನು ನಿನ್ನಿಲ್ಲ ಮೊನ್ನೆನೇ ಒಂದು ರಾಜ್ಯದ ಸಭೆಯನ್ನ ಮಾಡಿದ್ವಿ. ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ, ಆಗಸ್ಟ್ 25ರ ಒಳಗಾಗಿ ಸರ್ಕಾರ ಈ ರಾಜ್ಯದ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಬಗೆಹರಿಸದೆ ಹೋದ್ರೆ ಸೆಪ್ಟೆಂಬರ್ 3ನೇ ತಾರೀಕು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಮುಚ್ಚಿ ಮತ್ತೊಮ್ಮೆ ಫ್ರೀಡಂ ಪಾರ್ಕ್ ಹೋರಾಟಕ್ಕೆ ಹೋಗ್ತಾ ಇದ್ದೇವೆ. ಅವತ್ತು ಫ್ರೀಡಂ ಪಾರ್ಕ್ ನಲ್ಲಿ ತೀರ್ಮಾನ ಮಾಡ್ತೇವೆ, ಈ ರಾಜ್ಯದ ಶಿಕ್ಷಕರು ಕೇವಲ 1ರಿಂದ 5ಕ್ಕೆ ಮಾತ್ರ ಪಾಠ ಮಾಡ್ತೇವೆ. 4ನೇ ತಾರೀಕಿನಿಂದ ಶಿಕ್ಷಕರಿಂದ ಚುನಾಯಿತರಾದ ಎಲ್ಲ ಪ್ರತಿನಿಧಿಗಳು ಸೇರಿ ಅಹೋರಾತ್ರಿ ಧರಣಿಯನ್ನ ಬೆಂಗಳೂರಿನಲ್ಲೇ ಮುಂದುವರಿಸ್ತೇವೆ. 4ನೇ ತಾರೀಕು ಆದ ಮೇಲೆ ಸರ್ಕಾರ ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ 5ನೇ ತಾರೀಕು ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಂಘಟನೆಯಿಂದ ಶಿಕ್ಷಕರ ದಿನಾಚರಣೆಯನ್ನ ಬಹಿಷ್ಕರಿಸಿ ಫ್ರೀಡಂ ಪಾರ್ಕ್ ನಲ್ಲಿ ಟೀಚರ್ಸ್ ಡೇ ಮಾಡುವ ತೀರ್ಮಾನವನ್ನು ಮಾಡಲಾಗಿದೆ.
ಮತ್ತೆ ಪೊಯಮ್ ಅಂಡ್ ಇದು ಪ್ರೋಸಿಂದು ಅದನ್ನು ಹೇಳಿದೆ. ಅವರೆಲ್ಲ ಅರ್ಥ ಆಯ್ತು. ಮೇಡಮ್ ತುಂಬಾ ಸೂಕ್ಷ್ಮ ಅಂತ ಹೇಳಿದ್ರೆ ಡೆಪ್ತ್ ಅಂಡ್ ಅರ್ಥ ಎಲ್ಲ ತಿಳ್ಕೊಂಡಿದ್ದಾರೆ ವಿಷಯನ ಬಹಳ ನೀಟಾಗಿ ಹೇಳಿ ಕೊನೆಗೆ ಏನ್ ಮಾಡಿದ್ರು ಅಂದ್ರೆ, ಹೌದಾ ಕರೆಕ್ಟ್ ಹಿಂಗಾದ್ರೆ ಹಿಂಗಾಗತ್ತನಪ್ಪ, ಆಯ್ತು, ಕನ್ನಡ ಇಂಗ್ಲೀಷ್ ಇವೆಲ್ಲ ಇದಾವಲ್ಲ, ಇವನ್ನ ಪದ್ಯ ಒಂದು ಪಾಠ ಒಂದು ಸೇರಿಸಿ ಒಂದು ಮಾಡಿ. ಒಂದ್ ನಿಮಿಷ ಹೇಳ್ತೇನೆ. ಸೋಷಿಯಲ್ ಸೈನ್ಸ್ ನಾನು ಅವತ್ತು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೇಳಕ್ಕೊಲ್ರು ಅವರು, ಇಲ್ಲ ಬೇಡ ಮಾಡಿ ಮಾಡಿ ಅಂದ್ರು. ಕೊನೆಗಿಲ್ಲ ಮೇಡಮ್ 33 ಪಾಠ ಅದಾವೆ, 33 ಪಾಠಕ್ಕೆ ಟೈಮ್ ಟೇಬಲ್ಲು, ವರ್ಕ್ ಲೋಡು, ವರ್ಷದ ಸ್ಯಾಂಕ್ಷನ್ ಅವಧಿಗಳು ಇವೆಲ್ಲ ನೋಡಿದಾಗ ತುಂಬಾ ಕಷ್ಟ ಆಗುತ್ತೆ ಮೇಡಮ್, ಬಹಳ ಟೆನ್ಷನ್ ಆಗುತ್ತೆ ಟೀಚರ್ಸ್ ಅಂದೆ. ಹೌದಾ ಅಂತ ಹೇಳಿ 2 ಮಾಡೋಣ ಅಂದ್ರು. ಕೊನೆಗಿಲ್ಲ ಮೇಡಮ್ ನೀವೇ ಹೇಳಿದ್ರೆ, ನಾವ್ ಹೇಳಿದ್ರೆ ಡೈರೆಕ್ಟರ್ ಸರ್ ಕೇಳಲ್ಲ, DSR ನೀವೇ ಹೇಳಿ ಅಂದೆ. ಕೂತಲ್ಲೇ ಸ್ಪಾಟ್ನಾಗ ಫೋನ್ ಮಾಡಿದ್ರು, ಗೋಪಾಲ್ ಕೃಷ್ಣ ಸರ್ ಅವರೇ ಹಿಂಗೆ ಗೋಪಾಲ್ ಕೃಷ್ಣ ಅವರೇ ಇದು ಮಾಡಿ ಅಂತ. ನಿಮಗೆ ನಂಬ್ತಿರಲ್ಲ, ಬೆಳಗ್ಗೆ ನಾನು ಫೋನ್ ಮಾಡಿದಾಗ ಏನಂದ್ರು ಗೊತ್ತಾ, ಅಧ್ಯಕ್ಷರೇ ನಾನು ಆಮೇಲೆ ಅದನ್ನೆಲ್ಲ ನೋಡಿದೆ, 6 to 10 ಸುಮಾರು ಲೆಸನ್ಗಳು ಸೋಷಿಯಲ್ ಸೈನ್ಸ್ನಲ್ಲಿದೆ, ನನಗೆ ಅದರ ಅರಿವು ಅರ್ಥ ಆಯ್ತು, ಹಾಗಾಗಿ ನೀವು 2 ಕೇಳಿ ಇದು ಮಾಡಿದ್ರಿ, ನಾನೀಗ ಹೇಳ್ತಿದ್ದೀನಿ 3 ಲೆಸನಿಗೆ ಒಂದು ಮಾಡಿ, 3 ಲೆಸನಿಗೆ ಒಂದು ಆರ್ಡರ್ ಅನ್ಕೊಂಬಿಡಿ. ನಾನು ಹೇಳ್ತಂದ್ರೆ ನಿಮ್ಮ ಶಿಕ್ಷಕರಿಗೆ ಹೇಳಿ, ಅರ್ಥ ಆಯ್ತಾ ಸರ್? ಸರ್ ಒಂದ್ ನಿಮಿಷ ನಾನು ಹೇಳ್ತೇನೆ, ಆಮೇಲೆ ನೀವು ಕೂತ್ಕೊಳ್ಳಿ ಪ್ಲೀಸ್, ಆಮೇಲೆ ನಿಮ್ದು ಏನಾಯ್ತು ನಾನು ಕೇಳ್ತೇನೆ. 3 ಲೆಸನಿಗೆ ಒಂದು LBA, okay, Kannada English Hindi ಎಲ್ಲ ಪದ್ಯ ಪಾಠ ಒಂದೊಂದು ಸೇರಿ ಒಂದು LBA. Sir ಎಷ್ಟಾಗುತ್ತೆ ಸರ್? ಒಂದ್ ನಿಮಿಷ. ಆಮೇಲೆ ನೀವು ಆನ್ಲೈನ್ ಅಲ್ಲಿ ಭಾರಿ ಕಷ್ಟ ಆಗುತ್ತೆ, ಆನ್ಲೈನ್ ಅಲ್ಲಿ ಭಾರಿ ಕಷ್ಟ. ನಮ್ಮ ದೇವರಾಜೇಗೌಡರು ಅವರು ಕ್ಲಾಸ್ ರೂಮ್ ಟೀಚರ್, ನಾನು ಮೊನ್ನೆ ಹಂಗಂದೆ ಬಹಳ ಕಷ್ಟ ಆಗತ್ತನ ಕಣ್ರಿ ಗೌಡ್ರೆ ಅಂದೆ. 2 ನಿಮಿಷಕ್ಕೆ ಜೊತೆಗೆ ಇದ್ದವರಿಗೆಲ್ಲ ಪಟ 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 ಮಾಡಿ ತೋರಿಸಿದ್ರು. ಸರ್ ನಮಗೆ ಏನಾಗಿದೆ ಗೊತ್ತಾ, ಆನ್ಲೈನ್ ಪ್ರಾಬ್ಲಮ್, ನಮಗೆ ಮೊಬೈಲ್ ಹ್ಯಾಂಡಲ್ ಮಾಡಕ್ ಕಷ್ಟ ಆಗ್ತಾ ಇದೆ. ತಡ್ರಿ ಸರ್ ಒಂದ್ ನಿಮಿಷ, ಕಂಪ್ಯೂಟರ್ ನಾಲೆಡ್ಜ್ ಅಲ್ಲಿ ಸ್ವಲ್ಪ ಕಷ್ಟ ಇದೆ.
ತಡೀರಿ ಸರ್, ನಾನು ಹೇಳಿದೆ 20 ಮಾರ್ಕ್ಸಿಗೆ ಮಾಡಿದ್ದಾರೆ. ಈಗ ನೀವು ಟೆಸ್ಟ್ ಮಾಡ್ತಿದ್ದಿಲ್ವಾ, ಯೂನಿಟ್ ಟೆಸ್ಟ್ ಮಾಡ್ತಿದ್ದಿಲ್ವಾ, 10 ಮಾರ್ಕ್ಸಿಗೆ ಮಾಡ್ತಾ ಇದ್ವಿ, ಈಗ 20 ಮಾರ್ಕ್ಸಿಗೆ ನಾವು ಮಾಡಕ್ ಹೇಳಿದ್ದಾರೆ. ಆಮೇಲೆ ಇನ್ನೇನ್ ಹೇಳಿದಾರೆ, ನಮಗೊಂದು ಕೈಪಿಡಿ ಕೊಟ್ಟಿದ್ದಾರೆ LBA ನೀವು ಅದನ್ನೇ ಮಾಡಿ, ಬೇರೆ ಯಾವ DC ಅವರು, CEO ಅವರು, ಯಾವುದೇ DDP ಅವರು ಹೇಳಿದ್ದನ್ನು ಯಾವುದೂ ಮಾಡಕ್ ಹೋಗ್ಬೇಡಿ, ಇದನ್ನ ಮನದಟ್ಟು ಮಾಡಿ ಈ ಮಕ್ಕಳಿಗೆ ಇಷ್ಟೇ ಕಲಿಸ್ರಿ. ನೀವು ಶಾಲೆ ಬಿಟ್ಟು ಎಲ್ಲಿಗೂ ಹೋಗ್ಬೇಡಿ, ಯಾವ ವಿಡಿಯೋ ಕಾನ್ಫರೆನ್ಸಿಗೆ ಹೋಗ್ಬೇಡಿ, ಯಾವ ತರಬೇತಿಗೆ ಹೋಗ್ಬೇಡಿ, ತರಬೇತಿ ಕೊಡಕ್ ಹೋಗ್ಬೇಡಿ, ಶಾಲೆಯಲ್ಲಿ ಇದ್ಕೊಂಡು ನಮ್ಮ ಮಕ್ಕಳಿಗೆ ಪಾಠ ಮಾಡ್ರಿ, ನಿಮ್ಗೆ ಏನ್ ಬೇಕಾದ್ರೂ ಅನುಕೂಲ ಮಾಡ್ಕೊಡ್ತೇನೆ, ಆಯ್ತಾ, ಎಲ್ಲೂ ಹೊರಗೆ ಹೋಗ್ಬೇಡಿ. ನಾನು ಅಂದೆ, ಮೇಡಮ್ ಡಯಟ್ ಅಲ್ಲಿ 15 ಜನ 16 ಜನ ಕ್ಲಾಸ್ 2 ಆಫೀಸರ್ಸ್ ಇದಾರೆ, 7 ಜನ ಕ್ಲಾಸ್ 1 ಆಫೀಸರ್ಸ್ ಇದಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಹೈಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ರಿಸೋರ್ಸ್ ಪರ್ಸನ್ ಒಳ್ಳೆ ಪಾಠ ಮಾಡೋದ ಅವ್ರನ್ನ ಕರೆಸ್ಬಿಟ್ಟು ವಾರಗಟ್ಲೆ ಕರ್ಕೊಂಡೋಗಿ ಪಾಠ ಮಾಡಿಸ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಕ್ವಶನ್ ಪೇಪರ್ ಮಾಡಿಸ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಬುಕ್ಲೆಟ್ ಮಾಡಿಸ್ತಾರೆ ಅಂದೆ. ನಿಮಗೆ ನಂಬ್ತಿರಲ್ಲ ರೀ, ನಾನು ಹೇಳಿ ಒಂದು ವಾರಕ್ಕೆ ಆರ್ಡರ್ ಆಯ್ತು ಗೊತ್ತಾ, ಯಾವುದೇ ಕಾರಣಕ್ಕೂ ಶಿಕ್ಷಕರು ಹೊರಗಡೆ ಎಲ್ಲಿ ಹೋಗಂಗಿಲ್ಲ. ಆ ಡಯಟ್ನ ಇನ್ಸ್ಪೆಕ್ಟರ್, DDP, EO ಅವರೇ ಮಾಡ್ಬೇಕು ಇವೆಲ್ಲ ಕೆಲಸನ, ಯಾವುದೇ ಕಾರಣಕ್ಕೂ ಟೀಚರ್ಸ್ ಮಾಡಂಗಿಲ್ಲ. ಮಾಡಿದ್ರಲ್ಲ ಮೇಡಮ್ ಅವರು, ನಮಗ್ ಬೇಕಾಗಿರೋದು ಅದೇ. ನೀವು ಯಾರೇನು ಅನ್ಕೊಂಡ್ರೆ ಗೊತ್ತಲ್ಲ, ನಾನು ಇನ್ಕ್ಲೂಡಿಂಗ್ ಮೀ ಹೈಸ್ಕೂಲ್ ಜಿಲ್ಲಾ ರಾಜ್ಯಾಧ್ಯಕ್ಷ, ನಿನ್ನೆ 365 ದಿನ ಓವಡಿದ್ರು ನಾ 10th handle ಮಾಡ್ತದ್ರೆ, ನಾನು ಆವಾಗ ಆವಾಗ ಯಾವಾಗ 3 ತಿಂಗಳಿಗೆ 2 ತಿಂಗಳಿಗೆ ಒಂದ್ಸರಿ ಭೇಟಿ ಮಾಡ್ತಾವ ಅಷ್ಟೇ. ಯಾಕೆ ಗೊತ್ತಾ, ನಾವು ದಿನ ಭೇಟಿ ಮಾಡಕ್ಕೆ ನನಗೆ ಸಬ್ಜೆಕ್ಟ್ ಇದೆ. ಏನ್ ಸರ್ ನಮ್ಮ ಕಾನೂನು ಇದೆಯಾ, ಪಾಠ ಮಾಡ್ಲಂಗ್ ನೀವು ರಾಜ್ಯಾಧ್ಯಕ್ಷರು ದಿನ ಆಫೀಸ್ ಸುತ್ತರ್ಕರಿಂತ ಐತೆ ಅವಕಾಶ, ಹಂಗಿದ್ರೆ ಒಂದು ಆದೇಶ ಮಾಡಿಸ್ಕೊಟ್ಬಿಡಿ, ನಾನು ದಿನ ಇಲ್ಲೇ ಇದ್ಬಿಡ್ತೇನೆ. ನಮ್ಮ ಪ್ರೈಮರಿ ಶಿಕ್ಷಕರು ನಮ್ಮ ಸಾಹೇಬ್ರು ಹೇಳಿದ್ರು ಪುಟ್ಟಣ್ಣವರು, ನಾನು ರೆಡಿ ಅದೇನೆ, ನನಗೇನಿಲ್ಲ, ನಮ್ಮ ಬೆಳಗಿಂದ ಇಲ್ಲೇ ಇದ್ಬಿಡ್ತೇನೆ. ಸರ್ ನಾನು ಪಾಠ ಮಾಡ್ಬೇಕು, ನಾನೊಬ್ಬ ರಾಜ್ಯಾಧ್ಯಕ್ಷ, ನನಗೂ ಅಲ್ಲಿ ಮೇಲ್ ಕಣ್ಣಿಟ್ಟಿದ್ದಾರೆ, ಇವನು ಏನ್ ಪಾಠ ಮಾಡ್ತಾನೋ ರಾಜಕಾರಣ ಮಾಡ್ಕೊಂಡು ಸುತ್ತರಿತಾನೆ ಇವನು ಅಂತ. ದೇವರಾಜೇಗೌಡರು ಚನ್ನರಾಯಪಟ್ಟಣ ಜೂನಿಯರ್ ಕಾಲೇಜ್ನಾಗ ಅದಾರೆ, ನಾನು ಭದ್ರಾವತಿ ಜೂನಿಯರ್ ಕಾಲೇಜ್ನಾಗ ಅದೇನೆ. ಜೂನಿಯರ್ ಕಾಲೇಜ್ ಅಂದ್ರೆ ಎಷ್ಟು ಮಕ್ಳು ಅದಾರೆ ಅಂತ ಗೊತ್ತಾ? ನಂದಲ್ಲಿ 400 ಜನ ಅದಾರೆ, ಅವರಲ್ಲಿ 500-600 ಜನ ಅದಾರೆ. ಸರ್ ಅದಕ್ಕೆ ಅವಕಾಶ ಇಲ್ಲ, ನಮಗೆ ಅವಕಾಶ ಇದೆ ಏನೋ, ಯಾವಾಗ ಬೇಕಾದ್ರೂ ಭೇಟಿ ಮಾಡ್ಬೋದು. ನಾನು ಕಾರ್ಯದರ್ಶಿಗಳು ಏನ್ ಬೇಕಾದ್ರೂ ನಿಮ್ಮ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋಗ್ಬೋದು, ಪಾಠ ಮಾಡಬೇಡಿ ಅಂತ ಎಲ್ಲೂ ಇಲ್ಲ. ನಾನು ಮೊನ್ನೆ ಮೇಡಮ್ ಅವ್ರಿಗೆ ಹೇಳಿದೆ, ಇಲ್ಲಿ 10 ಜನ ಕೂತಿದ್ದೆ ಮೇಡಮ್ ಅವ್ರ ಜಿಲ್ಲಾಧ್ಯಕ್ಷರು ಎಲ್ಲ, ನಾವೆಲ್ಲರೂ ಕ್ಲಾಸ್ ರೂಮ್ ಟೀಚರ್ಸ್, ನಾವೆಲ್ಲರೂ 10th standard ಪಾಠ ಮಾಡ್ತಾ ಇದೀವಿ. ನೀವು ಬೇಕಾದ್ರೆ ಇಲ್ಲಿಂದ ಫೋನ್ ಮಾಡಿ ನಮ್ಮ ವೈಸ್ ಪ್ರಿನ್ಸಿಪಾಲಿಗೆ ಕೇಳಿ ಇವ್ರು ಏನ್ ಹ್ಯಾಂಡಲ್ ಮಾಡ್ತಾರೆ ಅಂತಂದು, ಇವ್ರನ್ನ ಕೇಳಿ ನಾವು ಪಾಠ ಮಾಡ್ತಾ ಇದೀವಿ. ಆಮೇಲೆ ಅವ್ರು ಅರಿವಾಯ್ತು ಅವ್ರಿಗೆ, ಹೌದಪ್ಪ ಒಳ್ಳೆ ಕೆಲಸ ಈ ತರ ಮಾಡ್ಬೇಕು, ನನಗೆ ಖುಷಿ ಆಗುತ್ತೆ, ನಿಮ್ಮ ಏನೇ ಸಮಸ್ಯೆ ಇದ್ರೆ ತರ್ರಿ ಅಂದ್ರು. ಇವತ್ತು LBA ಮಾಡಿದೇವೆ, ಬೇರೆ ರಾಜ್ಯಗಳಲ್ಲಿ ಇದನ್ನ ಮಾದರಿ ಇಟ್ಕೊಂಡೆ ಇವತ್ತು 90% ರಿಸಲ್ಟ್ ಬರ್ತಾ ಐತಿ ಅನ್ನೋದು ಅವ್ರು ಅಲ್ಲೇ ಸ್ಟಡಿ ಮಾಡಿಬಿಟ್ಟಿದ್ದಾರೆ. ಅದೇ ಮಾದರಿಯನ್ನು ನಮ್ಮ ರಾಜ್ಯದಲ್ಲೂ ಮಾಡೋಣ, ನಮ್ಮ ಶಿಕ್ಷಕರಿಗೆ ಅನುಕೂಲ ಆಗುತ್ತೆ. 90% ರಿಸಲ್ಟ್ ಬಂದ್ಬಿಟ್ರೆ ನಿಮ್ಮನ್ನ ಯಾರು ಕೇಳೋದೇ ಇಲ್ಲಲ್ರಿ ಅಲ್ವಾ? ಈಗ 60% 40% ಬಂದಕ್ಕೆ ತಾನೇ ಕೇಳ್ತಾ ಇರೋದು. ಅದ್ರ ಜೊತೆಗೆ ಅವ್ರೇನ್ ಕೈಪಿಡಿ ಕೊಟ್ಟಿಲ್ವಾ? ಕೈಪಿಡಿಯನ್ನು ನೀಟಾಗಿ ಕೊಟ್ಟಾರೆ, ಅದ್ರಲ್ಲಿ ಈಸಿ. ಅವರೇ ಹೇಳಿದಾರೆ ನಮ್ಮ ಮಕ್ಕಳು ಅವತ್ತಿಗೆ ಗೌಡ್ರು ಹೇಳ್ದಂಗೆ ಅವ್ರಿಗೆ ಎಷ್ಟು ಕನ್ಸರ್ನ್ಸ್ ಇದೆ ಅಂದ್ರೆ, ನೋಡಿ ಬೇರೆ ಬೇರೆಯವ್ರೆಲ್ಲ CBSE ICSE ಅಂತ ಮಾಡ್ಕೊಂಡು ಶಾಲೆಗಳನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದಾರೆ, ಅಲ್ಲಿ 100% ರಿಸಲ್ಟ್ ಕೊಡ್ತಾರೆ. ನಮ್ಮ ಮಕ್ಕಳು ಕನ್ನಡ ಶಾಲೆ ಓದೋ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆಗಳಿರೋ ಮಕ್ಕಳು ಇವತ್ತು ಬಾಗ್ಲಾಕಂತ ಪರಿಸ್ಥಿತಿ ಬಂದಿದೆ. ನಮ್ಮ ಟೀಚರ್ಸಿಗೆ ತೊಂದರೆ ಆಗ್ತಾ ಇದೆ. ಖಂಡಿತವಾಗ್ಲೂ ಇವತ್ತು ನೀವು ಏನ್ ಕೊಟ್ಟಿದ್ದಾರೆ ಕೇಂದ್ರ ಮಾದರಿ ಪಠ್ಯ ರಚನಾ ಪುಸ್ತಕ ಇದು ಪರೀಕ್ಷಾ ಕ್ರಮನ, ಇದನ್ನ ನಾನು ನಮ್ಮ ಮಾನ್ಯ ಶಿಕ್ಷಣ ಸಚಿವರಿಗೆ ಮತ್ತು ನಮ್ಮ ಹಿರಿಯ ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಮಾನ್ಯ ಇವರಿಗೆ ಇದನ್ನು ಕನ್ವಿನ್ಸ್ ಮಾಡ್ತಾರೆ. ನಿಮ್ಮ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರನ್ನ ಸಹಕಾರ ಪಡ್ಕೊಂಡಿದ್ದೀನಿ, ಸರಿ ಜಾರಿಗೆ ತರುವಂತ ಪ್ರಯತ್ನ ನಾನು 100ಕ್ಕೆ 100 ಮಾಡ್ತಾರೆ, ನೀವು ನಮ್ಮ ಜೊತೆಗಿರ್ರಿ ಅಂತ ಹೇಳಿದ್ದಾರೆ. ಇವತ್ತು ಏನ್ ಸರ್ ಅದು? ಈ ನಾನು ಹೇಳಿದೆ ಮೇಡಮ್ ಅವರಿಗೆ, ಅಲ್ಲ ಮೇಡಮ್, ಬೇರೆ ರಾಜ್ಯ CBSE ಅಲ್ಲಿ ಇಂಟರ್ನಲ್ ಅಂಡ್ ಎಕ್ಸ್ಟರ್ನಲ್ ಎರಡನ್ನೂ ಸೇರಿಸಿ.